ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ನಿಮ್ಮ ಕೆ ವೆಂಕಟೇಶ್ ಶರ್ಮ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಇವತ್ತಿನ ದಿವಸ ನಮ್ಮ ದೇವಸ್ಥಾನದಲ್ಲಿ ಸುದರ್ಶನ ಹೋಮ, ಮಹಾಕಾಲ ಸುದರ್ಶನ ಹೋಮ ಅಂತ. ಇದು ನಿಮಗೆ ಕಣ್ದೃಷ್ಟಿ, ನರದೃಷ್ಟಿ, ಪ್ರೇತ ದೃಷ್ಟಿ, ಪಿಶಾಚ ದೃಷ್ಟಿ, ಕ್ರೂರ ದೃಷ್ಟಿ ಹಾಗೂ ಆಯುಷ್ಯ ಆರೋಗ್ಯ ಐಶ್ವರ್ಯಕ್ಕೆ ಮಾಡ್ತಕ್ಕಂಥ ಹೋಮ. ಇದರಲ್ಲಿ ನಮಗೇನಾಗುತ್ತೆ ಅಂತಂದರೆ, ನಮ್ಮ ಜನರಲ್ಲಿ ಒಗ್ಗಟ್ಟಿಲ್ಲ, ಹೊಟ್ಟೆ ಉರಿ. ಇವ್ರು ಬದುಕಿರೋ ಅವ್ರಿಗಾಗಲ್ಲ, ಅವ್ರು ಬದುಕಿರೋ ಇವ್ರಿಗಾಗಲ್ಲ. ಇಲ್ಲಿ ಏನಾಗಿದೆ ಅಂದರೆ ಸಮಸ್ಯೆ, ಎಲ್ಲ ವಿದ್ಯಾವಂತರೇ ಸಹ ಹೊಂದಾಣಿಕೆ ಅನ್ನೋದು ತುಂಬ ಕಷ್ಟ. ಅದರಿಂದ ನಮಗೆ ಈ ಸುದರ್ಶನ ಹೋಮ ಮಾಡಿದಾಗ ನಮಗೆ ರಕ್ಷಾ ಕವಚವಾಗಿರುತ್ತೆ, ನಮ್ಮ ಬೆನ್ನಿಂದೆ ಇರುತ್ತೆ, ಮಹಾಸ್ವಾಮಿ ರಕ್ಷಾ ಕವಚವಾಗಿ ನಿಂತ್ಕೊಳ್ತಾರೆ. ಅದರಿಂದ ಏನಾಗುತ್ತೆ ಅಂತಂದರೆ ನಮಗೆ ನೋಡಿ, ಮನುಷ್ಯನಿಗೆ ಎಷ್ಟು ದುರಾಸೆ ಅಂತಂದರೆ, ಪಾಪ ದೇವ್ರನ್ನ ಕರೆದುಬಿಟ್ಟು ನಾಯಿನ ಕರೀತಾನೆ, ಅಶ್ವನ್ನ, ಆಯುಷ್ ಎಷ್ಟು ಬೇಕು ಅಂತ ಕೇಳ್ತಾನೆ. ಸ್ವಾಮಿ ಸ್ವಾಮಿ ನನಗೆ ಈ ಲೋಕದಲ್ಲಿ ಇರೋಕ್ಕಾಗಲ್ಲ, ನಂಗೆ ಒಂದು 20 ವರ್ಷ ಸಾಕು ಅಂತಾನೆ. ನಾಯಿ ಹೇಳುತ್ತೆ ಪಾಪ, ಆ 20 ವರ್ಷ ಸೇವ್ ಮಾಡ್ಕೊಳ್ತಾನೆ. ಕತ್ತೆ ಬರುತ್ತೆ, ಕತ್ತೆ ಕೇಳ್ತಾನೆ, ನಿಂಗೆ ಎಷ್ಟು ವರ್ಷ ಆಯುಸ್ ಬೇಕು ಅಂತ ಕೇಳ್ತಾನೆ. ಇಲ್ಲ ಸ್ವಾಮಿ, ನಂಗೆ ಕತ್ತೆ ದುಡ್ದು ದುಡ್ಡು ಸಾಕಾಗಿ ನಂಗೊಂದು 20 ವರ್ಷ ಸಾಕು ಸ್ವಾಮಿ. ಸರಿ, ಕುದುರೆ ಬರುತ್ತೆ, ನನಗೂ 20 ವರ್ಷ. ಪ್ರಾಣಿ ಹಿಂಸೆ, ನನಗೂ 20 ವರ್ಷ. ಎಲ್ಲ ಪ್ರಾಣಿಗಳು ಸಹ ಆಯುಷ್ಯ ಬೇಡ ಅಂತಾನೆ. ನೋಡಿ, ಮನುಷ್ಯನಿಗೆ ಎಷ್ಟು ದುರಾಸೆ ಅಂತಂದರೆ, ಮನುಷ್ಯನ ಕರೆದ್ಬಿಟ್ಟು ನಿಂಗೆ ಆಯುಷ್ ಎಷ್ಟು ಬೇಕು ಅಂತ ಕೇಳ್ತಾನೆ. ಸ್ವಾಮಿ ನಂಗೆ 120 ವರ್ಷ ಆಯುಸ್ ಬೇಕು ಸ್ವಾಮಿ, 200 ವರ್ಷ ಆಯುಸ್ ಬೇಕು ಅಂತ. ಅಲ್ಲಿಗೆ ಇವ್ರದ್ದೆಲ್ಲ 20 20 20 ತೆಗೆದು 120 ವರ್ಷ ಮನುಷ್ಯನಿಗೆ ಆಯುಸ್ಸು ಮಾಡ್ದ ಮಹಾವಿಷ್ಣು ನಾರಾಯಣ ಈಶ್ವರ. ಯಾಕೆಂದರೆ ಓಂ ನಮಃ ಶಿವಾಯ, ಓಂ ನಮೋ ಶ್ರೀರಾಮ ಅಂತ ಅಂದರೆ ಶಿವಪಂಚಾಕ್ಷರಿಯಲ್ಲಿ ಓಂ ನಮಃ ಶಿವಾಯ ಸೇರ್ಕೊಳ್ಳುತ್ತೆ, ನಾರಾಯಣದಲ್ಲಿ ಓಂ ನಮೋ ನಾರಾಯಣ. ಅದರಿಂದ ಈಶ್ವರ ರಾಮನ್ ಜಪ ಮಾಡಿದ್ರೆ ರಾಮ ಈಶ್ವರನ್ ಜಪ ಮಾಡ್ತಾನೆ. ಅದಕ್ಕೆ ಶಿವಾಯ ವಿಷ್ಣು ರೂಪಾಯ ಶಿವರೂಪಾಯ ವಿಷ್ಣುವೇ. ಅದರಿಂದ ಈ ಆಯುಷ್ ಮನುಷ್ಯನಿಗೆ 120 ವರ್ಷ ಆಯುಷ್ ಕೊಟ್ಬಿಡ್ತಾನೆ ಸ್ವಾಮಿ. ಆವಾಗ ಹೇಳ್ತಾನೆ, ನೋಡಯ್ಯ, ನೀನು 120 ವರ್ಷ ಆಯುಷ್ ಕೊಟ್ಬಿಟ್ಟಿದ್ದೀನಿ ನಿನಗೆ, ನೀನು ಅಮ್ಮಮ್ಮ ಅಂದರೆ ಒಂದು 30 ವರ್ಷ ಅಥವಾ 20 ವರ್ಷ, 30 ವರ್ಷ ಅಥವಾ 40 ವರ್ಷದ ತನಕ ನೀನು ಚೆನ್ನಾಗಿರ್ಬೋದು. ಆಮೇಲೆ ನಿನ್ಗೆ ಏನೇನು ಬರುತ್ತೋ ಅದೆಲ್ಲ ನಿನ್ನ ಕರ್ಮ ಅನುಭವಿಸ್ಕೋ ಅಂತ ಹೇಳ್ಬಿಡ್ತಾನೆ. ಅದಕ್ಕಾಗಿ ಮನುಷ್ಯನಿಗೆ ದುರಾಸೆ ಬಂದ್ಬಿಡುತ್ತೆ. ಅದಕ್ಕೆ ನೋಡಿ, ಇರೋ ಇಲ್ಲದೆ ಇರೋ ಕಾಯಿಲೆಗಳೆಲ್ಲ 20 ವರ್ಷ 30 ವರ್ಷದ ಮೇಲೆ ಶುರುವಾಗುತ್ತೆ ಮನುಷ್ಯನಿಗೆ. ಟೆನ್ಷನ್ನು, ಆಮೇಲೆ ಮತ್ತೆ ಮಾನಸಿಕ ರೋದನೆ, ಕಾಯಿಲೆಗಳು, ಸಂಪಾದನೆ ಇರೋದಿಲ್ಲ, ಕಷ್ಟ. ಅದಕ್ಕೆ ನಾವು ಒಂದು 40 ವರ್ಷ ಕೇಳಿದರೆ ನಮ್ಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಅಭಿವೃದ್ಧಿ ಕೊಟ್ಟು ಸ್ವಾಮಿ ನಮ್ಮನ್ನು ಚೆನ್ನಾಗಿಟ್ಟಿರೋನು, ನಮಗೆ ದುರಾಸೆ ಬಂದ್ಬಿಡುತ್ತೆ. ಆದ್ದರಿಂದ ಮನುಷ್ಯನ ಜನ್ಮ ಇಷ್ಟು ಕೆಟ್ಟದಾಗಿದೆ ಇವಾಗ ಇವತ್ತಿನ ದಿವಸ. ಅದಕ್ಕಾಗಿ ನಮಗೆ, ಅದಕ್ಕೆ ನೋಡಿ, ಎಲ್ಲ ಮನುಷ್ಯರು ಅಷ್ಟೇ 30 ವರ್ಷ ಚೆನ್ನಾಗಿರ್ತಾರೆ, ಸ್ಟ್ರೆಂತ್ ಆಗಿರ್ತಾರೆ. 40 ವರ್ಷ ಆಗ್ತಾ ಇದ್ದಂಗೆ ಏನೇನು ಕಾಯಿಲೆ, BP, sugar, cancer, ulcer, ಏನೇನಿದೆಯೋ ಎಲ್ಲ ಅಟ್ಕಾಯಿಸ್ಬಿಡುತ್ತೆ. ಎಲ್ಲ ಚೆನ್ನಾಗಿತ್ತು ಅಂದರೆ ಊಟಕ್ಕಿರಲ್ಲ, ಊಟ ಇತ್ತು ಅಂತಂದರೆ ಆರೋಗ್ಯ ಇರಲ್ಲ, ಆರೋಗ್ಯ ಇತ್ತು ಅಂದರೆ ನೆಮ್ಮದಿ ಇರಲ್ಲ, ನೆಮ್ಮದಿ ಇತ್ತು ಅಂದರೆ ಸಂತಾನ ಇರಲ್ಲ. ಈ ಇದರಲ್ಲಿ ನಾವು ನರಳ್ತಾ ಇದ್ದೀವಿ. ಅದರಿಂದ ಇವತ್ತಿನ ದಿವಸ ನಮಗೆ ರಕ್ಷಾ ಕವಚ ಅಂತಕ್ಕಂಥದ್ದು ಬೇಕು. ಆದ್ದರಿಂದ ಈ ಮಹಾ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೀನಿ. ನಮ್ಮ ಕರ್ತರಿಗೆ ವಂಶ ಚೆನ್ನಾಗಿರಲಿ, ಅವ್ರಿಗೂ ಚೆನ್ನಾಗಿರಲಿ. ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ ಆಲಯದಲ್ಲಿ ಸುದರ್ಶನ ಹೋಮ ಅಂತಕ್ಕಂಥದ್ದು ಎಲ್ರಿಗೂ ಒಳ್ಳೆಯದಾಗಲಿ. ಆಮೇಲೆ ಸರ್ವೇ ಜನ ಸುಖಿನೋ ಭವಂತು, ಅವ್ರಿಗೂ ಒಳ್ಳೆಯದಾಗಲಿ. ಎಲ್ಲ ಓಂ ಶಾಂತಿ ಶಾಂತಿ ಶಾಂತಿ.